ಸರ್ ನಮಸ್ಕಾರ, ಹೇಳಿ ಸರ್.
ತಮಿಳ್ನಾಡಿಂದ ಮಾತಾಡ್ತಿರೋದು ಆನಂದ್ ಅಂತ.
ಹಾಂ ಹೇಳಿ ಸರ್.
ಸರ್, ಈಗ ಧರ್ಮಸ್ಥಳದಲ್ಲಿ ಜೆ ಸಿ ಬಿ ಎಲ್ಲ ಇಟ್ಟು ತೆಗಿತಾ ಇದ್ದಾರಲ್ಲ ಗಾಡಿನ
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸರ್, ನನಗೆ ಅದರಲ್ಲಿ ಒಂದು ಕನ್ಫ್ಯೂಸನ್, ನಾನು ಅದಕ್ಕೆ ಕ್ಲಿಯರಿಟಿ ಅಂದರೆ ನನ್ನ ಹತ್ರ
ಹ್ಞೂ ಸರ್.
ಮನ್ಸ ತೆಗೆದು ಮುಚ್ಚೋ ಗುಂಡಿಗೂ ಜೆ ಸಿ ಬಿ ತೆಗೆದು ಮುಚ್ಚೋ ಗುಂಡಿಗೂ ತುಂಬ ವ್ಯತ್ಯಾಸ ಬರುತ್ತೆ. ಬಟ್ ಈ ವಿಚಾರನ ಯಾರಿಗಾದ್ರೂ ಹೇಳ್ಬೇಕು ಅಂತಂದರೆ ಎಲ್ಲೂ ಕಾಂಟ್ಯಾಕ್ಟ್ ನಂಬರ್ ನನಗೆ ಸಿಕ್ಕಿಲ್ಲ. ನಿಮ್ಮ ನಂಬರ್ ನಾನು ಯೂಟ್ಯೂಬಲ್ಲಿ ನೋಡಿ ತಗೊಂಡೆ ಇವಾಗ.
ಅಲ್ಲ ಇರಲಿ ಸರ್, ಯಾಕಂದರೆ ಅಲ್ಲಿ ಅವ್ನು ಭಾಳ ವರ್ಷ ಆಗಿದೆಯಲ್ಲ ಸರ್.
ಹಾಂ
ಈಗ ಒಂದು ಫಸ್ಟು ಒಂದು ಎರಡು ತಾಸು ಕೆಲಸ.
ಸರ್ ಸರ್ ನನಗೆ ಮೂವತ್ತು ವರ್ಷದ ಮುಂಚೆ ಪೈಪ್ ಲೈನ್ ಮಾಡಿರೋದು ಸಿಮೆಂಟ್ ಪೈಪಲ್ಲಿ.
ಹ್ಞೂ ಹೇಳಿ ಸರ್. ಹ್ಞೂ ಸರ್. ಹ್ಞೂ
ಆಗ ರೈತರು ನೀರು ತಗೊಂಡೋಗಿರೋ ಜಾಗ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಜಮೀನವ್ರು ನನ್ಗೆ ಹೇಳಿದ್ದು, ಈ ಜಾಗದಲ್ಲಿ ಪೈಪ್ ಬರ್ಬೋದು, ಹೊಡೆದಾಕ್ಬೇಡಪ್ಪ ಅಂತ ಅಂದರು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನೇನು ಮಾಡಿದೆ ಅಂತ ಅಂದರೆ, ಅಗಲಕ್ಕೆ ನನಗೆ ಮಾರ್ಕಿಂಗ್ ಗೊತ್ತಾಗೋಕ್ಕೋಸ್ಕರ ನಾನು ಮೇಲ್ಗಡೆ ಇರೋ ಒಂದು ಎರಡೂವರೆ ಅಡಿಗೆ ಮಣ್ಣು ತೆಗೆಯುವಾಗ ಆ ಜಾಗದಲ್ಲಿ ಮಾತ್ರ, ಪೈಪ್ ಇರೋ ಜಾಗದಲ್ಲಿ ಮಾತ್ರ ಮಣ್ಣು ಚೇಂಜಸ್ ಕಾಣುತ್ತೆ ನಮಗೆ ತೆಗೆಯುವಾಗ.
ಹ್ಞೂ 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 ಹ್ಞೂ
ಅಲ್ಲಿ ಮಣ್ಣು ಭೂಮಿ ಇದ್ದ ಆಕಾರಕ್ಕೂ ಅಲ್ಲಿಗೂ ತುಂಬ ವ್ಯತ್ಯಾಸ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರು ಆರೆ ಗುದ್ಲಿಯಲ್ಲಿ ತೆಗಿಯೋದಕ್ಕೂ ಜೆ ಸಿ ಬಿಯಲ್ಲಿ ತೆಗಿಯೋಕ್ಕೂ ತುಂಬ ವ್ಯತ್ಯಾಸ ಬರುತ್ತೆ.
ಹ್ಞೂ
ಹಂಗೆ ಮಣ್ಣು ತುಂಬ ಸಾಫ್ಟಾಗಿರುತ್ತೆ, ಬಟ್ ಅಲ್ಲಿರೋ ಮಣ್ಣು ಬಣ್ಣನೂ ಚೇಂಜ್ ಇರುತ್ತೆ ಅದು ಎಷ್ಟೇ ವರ್ಷ ಆದ್ರೂ.
ಹೌದಲ್ವಾ?
ಏನಕ್ಕೆ ಅಂದರೆ ಇವರು ಗೋರಿ ಥರ ಕಟ್ಟಿರಲ್ಲ ಮಣ್ಣನ್ನು.
ಹೌದು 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 ಹೌದು.
ಯಾಕಂದರೆ ಗೊತ್ತಾಗುತ್ತೆ ಅಂತ ಗೋರಿ ಥರ ಕಟ್ಟಿರಲ್ಲ.
ಹ್ಞೂ ಹ್ಞೂ
ನಾವಾದರೆ ಜೆ ಸಿ ಬಿಯಲ್ಲಿ ಮಾಡುವಾಗ ಮನುಷ್ಯರು ಸಾಮು ನಾವು ಊತಾಕೋ ಇದೇ ಬೇರೆ ಇರುತ್ತೆ. ಈಗ ಇವರು ಊತಿರೋ ಪರಿಸ್ಥಿತಿನೇ ಬೇರೆ.
ಹೌದು ಸರ್, ಹೌದು ಹೌದು.
ಅದರಿಂದ ಈ ಮಣ್ಣು ಅವ್ರು ಮುಚ್ಚಿರುವಾಗ ಮೇಲೆ ಹತ್ತಿ ಕುಣಿದು ಏನೋ ದಮ್ಸಾಕಿ ಬಿಗಿ ಮಾಡಿ ಒಳಗೆ ತಳ್ಳಿದ್ರೆ ಮಣ್ಣು ಬಿಗಿ ಆಗಿರ್ಬೋದು.
ಹ್ಞೂ
ಆದರೂ ಬಿಗಿ ಆಗಲ್ಲ ಸರ್, ಮೂವತ್ತು ವರ್ಷ ಅಲ್ಲ ನಲ್ವತ್ತು ವರ್ಷ ಆದರೂ ಬಿಗಿ ಆಗಲ್ಲ.
ಅದೇ.
ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಏನಾಗಿರುತ್ತೆ ಅಂದರೆ, ಇದು ಬೆಟ್ಟದ ಹತ್ರ ಮಾಡಿರೋದು, ಮಳೆ ಹೋದಾಗ ಮಣ್ಣು ಡೌನ್ ಆಗೋ ಡೌನ್ ಆಗೋದಂಗಲ್ಲ, ಮಣ್ಣು ಬಂದು ಮೇಲೆ ಸೇ ಮೇಲೆ ಬಂದು ತುಂಬಿಕೊಂಡಿರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಇವ್ರು ತೋರಿಸೋ ಮಾರ್ಕಿಂಗು ಹತ್ತಕ್ಕೆ ಹತ್ತು ತೋರಿಸಿದ್ರು ಹದಿನೈದಕ್ಕೆ ಹದಿನೈದು ಆ ಒಂದು ಎರಡು ಅಡಿಗೆ ಮಣ್ಣೆಲ್ಲ ತೆಗೆದ್ರೆ ಒಂದು ಜಾಗದಲ್ಲಿ ನಮ್ಗೆ ಕನ್ಫರ್ಮಾಗಿ ಗೊತ್ತಾಗುತ್ತೆ, ಆ ಜಾಗ ಸ್ಮೂತಾಗಿ ಇಳಿಯುತ್ತೆ ಆ ಜಾಗ.
ಹ್ಞೂ ಸರ್. ಹ್ಞೂ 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 ಹೌದು ಸರ್, ಹೌದು ಹೌದು. ಯಾಕಂದರೆ ಅದು ಮಳೆ ಇನ್ನೊಂದು ಸರ್ ಕಾಲ್
ಜಾಸ್ತಿ ಎಷ್ಟು ಹೌದು, ಮಳೆ ಬರ್ತಾ ಇದೆ, ಅದು ತೊಂದರೆ.
ಅದು ತೊಂದರೆ ಆಗ್ತಿಲ್ಲ ಸರ್. ಯಾಕಂದರೆ ಮಣ್ಣು ಗೊತ್ತಾಗ್ತಿಲ್ಲ, ಅದು ಹಸಿ ಮಣ್ಣು ಅಂಬೋದು ಗೊತ್ತಾಗ್ತಿಲ್ಲ, ಗಟ್ಟಿ ಮಣ್ಣು ಅಂಬೋದು ಗೊತ್ತಾಗ್ತಿಲ್ಲ.
ಹ್ಞೂ ಹೌದು, ಏಕೆಂದರೆ ಇದು ನಾನು ಯಾರಿಗಾದ್ರೂ ಹೇಳ್ಬೇಕು ಅಂತ ಅನ್ಕೊತಾ ಇದ್ದೀನಿ, ಬಟ್ ಯಾರ ಕಾಂಟ್ಯಾಕ್ಟು ನನಗೆ ಸಿಗ್ತಾ ಇರಲಿಲ್ಲ ನ್ಯೂಸಲ್ಲಿ.
ಹ್ಞೂ ಹ್ಞೂ ಸರ್.
ನ್ಯೂಸ್ನ ನ್ಯೂಸ್ ಚಾನಲ್ಗಳು ಬಿಟ್ಟಾಕ್ಬಿಟ್ಟಿದ್ದೀನಿ ಸರ್, ಎಲ್ಲ ರೀಚಾರ್ಜ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ನ್ಯೂಸ್ನವರು. ನಮ್ಮ ಯೂಟ್ಯೂಬ್ ಅವ್ರು ಮಾಡೋ ಕೆಲಸಕ್ಕೂ ಇಲ್ಲಿ ತಮಿಳ್ನಾಡಲ್ಲಿ ಯಾವ ಥರ ಉಗಿತಾ ಇದ್ದಾರೆ ಗೊತ್ತಾ?
ಹ್ಞೂ
ಕರ್ನಾಟಕದ ಮಾನ ಮರ್ಯಾದೆಲ್ಲ ಮೂರು ಕಾಸು ಹರಾಜಾಗ್ಬಿಡ್ತು.
ಸರ್
ಕರ್ನಾಟಕದವನು ಅಂತ ಅಂದ್ಬಿಟ್ರೆ ಇನ್ನೆಲ್ಲ ಚಪ್ಪಲಿ ತೊಗೊಂಡು ಹೊಡೆಯೋಕೆ ಶುರುವಾಗ್ಬಿಡ್ತಾರೆ.
ಹ್ಞೂ ಹ್ಞೂ ಏನು ಮಾಡೋದು ಸರ್, ಏನು ಮಾಡೋದು?
ಇಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ ಸರ್. ಹೆಮ್ಮೆಯಿಂದ ಹೇಳ್ಕೊತಿದ್ವಿ, ಏಯ್ ನಾನು ಕರ್ನಾಟಕದವನು ಅಂತ. ಇಲ್ಲೆಲ್ಲ ಈಗ ಕರ್ನಾಟಕದವನು ಅನ್ನೋಕ್ಕೂ ಒಂಥರ ಹಿಂಜರಿಕೆ.
ಹ್ಞೂ ಹಂಗೇನಿಲ್ಲ ಸರ್, ಧೈರ್ಯವಾಗಿ ಧೈರ್ಯವಾಗಿ ಹೇಳಿದ ಕರ್ನಾಟಕದ ಇವಾಗ ಏನೋ ಒಂದು ಲೈನಿಗೆ ಬಂದಿದೆ ಸರ್, ಬಂದು ಎಸ್ ಐ ಟಿ ತನಿಖೆ ಮಾಡ್ತಿದ್ದಾರೆ.
ಎಂಥ ಪರಿಸ್ಥಿತಿ ಬಂತು ಅಂತ ಅಂದರೆ ಹ್ಞೂ
ಆಗುತ್ತೆ ಸರ್, ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಆಗುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಮಳೆ ಬರ್ತಿದೆಯಲ್ಲ ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ಅಷ್ಟೇ.
ಸರ್ ನನಗೆ ಲೇಟ್ ಆಗುತ್ತೆ ಅಂದರೆ ಹೌದು ಹೌದು, ಮಳೆ ಬರ್ತಾ ಇರೋದು ಒಂದು ಕಾರಣ.
ಹ್ಞೂ ಹ್ಞೂ
ನನಗೆ ಇದೊಂದು ವಿಚಾರದಲ್ಲಿ ತುಂಬ ಕನ್ಫರ್ಮ್ ಆಯ್ತು ಸರ್. ಯಾಕೆಂದರೆ ಇವಾಗ ಅವ್ರು ಮಾರ್ಕ್ ಮಾಡೋ ತೋರಿಸೋದು, ಯಾಕಂದ್ರೆ ಆ ವ್ಯಕ್ತಿಗೆ ಮೋಸ ಆಗಬಾರ್ದು. ಪಾಪ ಆ ವ್ಯಕ್ತಿ ಬಂದು ಅಷ್ಟು ರಿಸ್ಕ್ ತಗೊಂಡು ನೋಡಿ ಅಲ್ಲಿ ಊತಿರೋದು ಇದುವರೆಗೂ ಯಾರು ಹೂವೇನೂ ಮಾಡಿರಲ್ಲ ಅಲ್ವಾ?
ಮಾಡಿಲ್ಲ ಮಾಡಿರಲ್ಲ ಮಾಡಿರಲ್ಲ.
ಅಷ್ಟು ಹತ್ರದಲ್ಲಿ ಅಷ್ಟು ಹತ್ರದಲ್ಲಿ ಯಾಕೆಂದರೆ ನನಗೆ ಅಲ್ಲಿ ಬೆಟ್ಟ ಅದೆಲ್ಲ ನೋಡುವಾಗ ನನಗನ್ನಿಸ್ತು ಮಳೆ ಊದ ಮಳೆ ಊಯೋ ಜಾಗ ಅದು ಜಾಸ್ತಿ.
ಹ್ಞೂ ಹ್ಞೂ ಸರ್,
ಆ ಬೆಟ್ಟದಲ್ಲಿರೋ ಮಣ್ಣೆಲ್ಲ ಸ್ವಲ್ಪ ಸ್ವಲ್ಪನೇ ಕರಗಿ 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 ಆ ಗುಂಡಿ ಎಲ್ಲ ಮುಚ್ಚಿರ್ಬೋದು.
ಹೌದು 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 ಮುಂಚೆ ಹೋಗ್ಬೋದು.
ಅದರಿಂದ ಹಾಂ
ಅವ್ನು ಅವಾಗ ಮೂರು ಅಡಿ ತೆಗ್ದ ಅಂದ್ರೆ ಕೂಡ ಇವಾಗ ಒಂದು ಎಂಟು ಹತ್ತು ಅಡಿ ಲೆಕ್ಕಕ್ಕಾದ್ರೂ ಹೋಗಿರುತ್ತೆ ಸರ್ ಅದು.
ಹೌದು, ಆಗುತ್ತೆ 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 ಸರ್.
ಹ್ಞೂ
ಇವಾಗ ಏನಂತಂದರೆ ಆ ಪೈಪ್ಗಳನ್ನೇ ಅವ್ರು ಏನು ಹೇಳ್ತಾರೆ ಗೊತ್ತಾ, ಈ ಸೈಟಲ್ಲಿರುತ್ತೆ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಸಿಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಅವ್ರು ತೋರ್ಸಿರೋ ಜಾಗನೇ ಒಂದಾಗಿರುತ್ತೆ, ನಮ್ಮ ನಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಏನಿಲ್ಲ ಸರ್, ಈಗ ರೀಸೆಂಟಾಗಿ ನಡೆದಿದ್ದು ಅವ್ರು ಆರೆ ಹಾಕಿದಾಗ ಪೈಪ್ ಒಡೆದೋಯ್ತು, ಬಟ್ ನಾವು ತೆಗ್ದಿದ್ದು ನೀಟಾಗಿ ತೆಗ್ದು ಕೊಟ್ಟಿದ್ದೀವಿ
ಹ್ಞೂ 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 ಹ್ಞೂ
ಈ ವಿಚಾರನ ಅಲ್ಲಿ. ಬಟ್ ಅಂದರೆ ಅವ್ರಿಗೆ ಗೊತ್ತಾಗ್ಬೋದು, ಬಟ್ ಈ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ತುಂಬ ತೊಂದರೆ ಆಗ್ತೈತೆ.
ಹ್ಞೂ
ಬಟ್ ಏನೋ ಒಳ್ಳೇದಾದರೆ ನ್ಯಾಯ ಸಿಕ್ಕಿದ್ರೆ ಸಾಕು ಸರ್.
ಅಷ್ಟೇ ಸರ್, ಅಷ್ಟೇ ಆಗ್ತಿರ ಅಷ್ಟೇ ಸರ್. ಸರ್ ಸರ್ ನೀವು
ಏನಕ್ಕೆಂದರೆ ನೆನ್ಸ್ಕೊಳಕ್ಕಾಗ್ತಿಲ್ಲ ಸರ್, ಇದು ಏನಿದೆ ಸರ್ ಅದು.
ಸರ್ ನೀವು ಕಾಲ್ ಮಾಡಿದಾಗಿಂದ ಕಾಲ್ ರೆಕಾರ್ಡ್ ಆಗಿದೆ, ಯೂಟ್ಯೂಬಲ್ಲಿ ಹಾಕ್ಬೋದಾ? ನಾಲ್ಕು ಜನಕ್ಕೆ ಏನೋ ಹೆಲ್ಪ್ ಆಗ್ಬೋದಂತ.
ಹಾಕಿ ಹಾಕೊಳ್ಳಿ ಸರ್, ಹಾಕಿ ಹಾಕಿ ಸರ್. ನಂಗೆ ನಿಜ ತುಂಬ ಏನು ಬೇಜಾರಾಗ್ತಾ ಇರೋದು ಏನಂದರೆ ಇಷ್ಟು ಜನ ಸರ್ ಪಾಪ.
ಹ್ಞೂ ಸರ್,
ಈಗ ನನಗೆ ಒಂದು ಡೌಟ್ ಬರ್ತಾ ಇರೋದು ಏನಂದರೆ, ಈಗ ಬಂದು ಅವರು ಏನೋ ಒಳ್ಳೇದಾಗುತ್ತೆ ಅಂತ ಸತ್ತಿರ್ಬೋದು, ಆದ್ರೂ ಅವ್ರ ಮನೆಯವ್ರಿಗೆ ಹೇಳ್ ಹೇಳ್ಬಿಟ್ಟು ಬಂದು ಸಾಯೋಕ್ಕೆ ಯಾವ ಮನೆಯವರು ಬಿಡಲ್ಲ ಅಲ್ವಾ?
ಹೌದು ಹೌದು ಹೌದು. ಬಿಡಲ್ಲ ಬಿಡ ಅಲ್ಲ ಸರ್, ಅಲ್ಲ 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 ಸರ್, ಒಂದೇ ನಿಮಿಷ.
ಇವ್ರು ಸತ್ತಿದ್ರೆ
ಈಗ ಅಕ ಮನೆಗೆ ಹೇಳ್ಬಿಟ್ಟು ಬ ಇಲ್ಲ ಹೇಳಿ ಹೇಳ್ದಂಗಿದ್ದ ಬಂದು ಸತ್ತಿದ ಸಮೇತ ಅದು ಅನಾಥಾಶ್ರಮ ಅಂದರೆ ಅದು ಪಂಚಾಯತಿ ಲೆಕ್ಕಕ್ಕೆ ಹೋಗುತ್ತೆ, ಪಂಚಾಯತಿ ಅವರು ಅದು ಮಣ್ಣು ಮಾಡಿದ್ದಾರೆ.
ಹ್ಞೂ
ಬಟ್ ಈ ವೈ ಹೇಳ್ತಿರೋದು ಏನಂದರೆ ಪರ್ಪಸ್ ಆಗಿ ಹೇಳ್ತಕ್ಕಂಥದ್ದು, ನಾನು ರೇಪ್ ಆಗಿರ್ತಕ್ಕಂಥವು, ಕೊಲೆ ಮಾಡಿರ್ತಕ್ಕಂಥವು ಮಾತ್ರ ನನಗೆ ಬರ್ತಾ ಇದ್ವು, ಅಂಥವು ಮಾತ್ರ ಉಣಿದ್ದೀನಿ ಅಂತ ಹೇಳ್ತಾರೆ ನೀವಯ್ಯ.
ಹೌದು ಹ್ಞೂ
ಅನಾಥ ಶವಗಳು ಯಾವ ಉಣಿಲ್ಲ ಇವಯ್ಯ.
ಹೌದು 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 ಸರ್.
ಹ್ಞೂ, ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರಲ್ಲ.
ಅನಾಥಾಶ್ರಮ ಶವಗಳನ್ನ ಊತೋರು ರಾಮನಗರದಲ್ಲಿ ಒಬ್ರಿದ್ದಾರೆ ಅಲ್ವಾ?
ಹ್ಞೂ ಹ್ಞೂ ಹೌದೌದು.
ಒಬ್ಬ ಮಹಿಳೆ ಅವಳು ಅಲ್ವಾ?
ಹ್ಞೂ
ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ, ನೋಡಿದ್ದು ನೋಡಿದ್ದು
ಆ ಯಮ್ಮ ಪೊಲೀಸ್ನವ್ರನ್ನ ಮುಂದೆ ಇಟ್ಟೇ ಅವರು ಮಣ್ಣು ಮಾಡೋದು, ಕರೆಕ್ಟಾ?
ಹೌದು ಹೌದು ಹೌದು, ಕರೆಕ್ಟ್ ಸರ್, ಕರೆಕ್ಟ್.
ತುಂಬ ವೀಡಿಯೋಸ್ಗಳಿದೆ.
ಹ್ಞೂ ಹ್ಞೂ
ಆ ಥರ ಇರುವಾಗ ಈ ನನಗೆ ವಿಚಾರಿಸೋದು ಇವ್ರನ್ನೂ ವಿಚಾರಿಸಬಾರ್ದು ಸರ್. ಈ ವ್ಯಕ್ತಿ ಯಾರು, ಈ ಭೀಮಾ ಅನ್ನೋ ಒಂದು ಹೆಸರಲ್ಲಿ ಬಂದಿರೋ ವ್ಯಕ್ತಿನೂ ವಿಚಾರಿಸ್ಬಾರ್ದು. ನನ್ಗೆ ಕೇಳೋದು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಈ ವ್ಯಕ್ತಿ ಹೊರಗಡೆ ಬಂದ್ನಲ್ಲ, dharmasthala ಬಿಟ್ಟು ಬಂದ್ನಲ್ಲ, ಅಲ್ಲಿವರೆಗೂ ಆ ಸ್ಟೇಷನಲ್ಲಿ ಯಾವ್ಯಾವ ಇನ್ಸ್ಪೆಕ್ಟ್ರು, ಕಾನ್ಸ್ಟೇಬಲು, ಹೋಮ್ ಗಾರ್ಡ್ ಸಹಿತ ಅಲ್ಲಿ ಅಲ್ಲಿದ್ರಲ್ಲ ಅವ್ರನ್ನೆಲ್ಲ ಕರ್ಕೊಬಂದು ಇವರು ಪೊಲೀಸ್ನವ್ರ ಸ್ಟೈಲಲ್ಲಿ ಹೇಳ್ತಾರಲ್ಲ ಏರೋಪ್ಲೇನ್ ಹತ್ಸೋದು ಅಂತ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ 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 ಹ್ಞೂ
ಸರ್ ತುಂಬ ಜನ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ.
ಹ್ಞೂ ಹ್ಞೂ
ನಾನು ಅವ್ರನ್ನೆಲ್ಲ ತುಂಬ ತಮಿಳ್ನಾಡಲ್ಲಿದ್ರು ಬೇರೆ ಸ್ಟೇಟಲ್ಲಿದ್ರು ನಮ್ಮ ಕರ್ನಾಟಕದ ಏನು ನ್ಯೂಸ್ ನಡೀತಾ ಇದೆ ಡೈಲಿ ಲೈವ್ ನೋಡ್ತಾನೆ ಇರ್ತಿದ್ದೆ ನಾನು.
ಹ್ಞೂ ಹ್ಞೂ
ಇವಾಗ ನ್ಯೂಸ್ ಚಾನಲ್ ಯಾವುದು ಆನ್ ಮಾಡಲ್ಲ ನಾನು.
ಹ್ಞೂ
ಏನಕ್ಕೆ ಅಂದರೆ ಇವರೆಲ್ಲ ಕಚಡಗಳು ಸರ್. ನಮ್ಗೆ ನಿಜ ತುಂಬ ಬೇಜಾರಾಗ್ಬಿಟ್ಟೈತೆ. ಯೂಟ್ಯೂಬರು ಒಂದೊಂದು ನಿಮಿಷನೂ ಅವರು ಅವ್ರ ಟೈಮ್ನೆಲ್ಲ ಸ್ಪೆಂಡ್ ಮಾಡಿ ಇದಕ್ಕೋಸ್ಕರ ಮಾಡ್ತಾರೆ.
ಹ್ಞೂ
ಈ ನ್ಯೂಸ್ ಚಾನಲ್ನವ್ರು ಏನು ಮಾಡೋಕ್ಕೆ?
ಏನು ಮಾಡೋದು ಸರ್ ಮತ್ತೆ?
ನಾನು ನ್ಯೂಸ್ ನಾನು ನನ್ನ ಕೇಬಲ್ನವ್ನಿಗೆ ಫೋನ್ ಮಾಡಿ ಕರ್ನಾಟಕದ ಯಾವುದೇ ನ್ಯೂಸು ನನ್ನ ಟಿ ವಿಲಿ ಓಡಬಾರ್ದು, ಎಲ್ಲದಕ್ಕೂ ಕಟ್ ಮಾಡ್ಕೊಂಬಿಡು, ತಮಿಳಲ್ಲಿ ಎಲ್ಲ ನ್ಯೂಸ್ನು ಆನ್ ಮಾಡು ಅಂತ ಹೇಳಿದ್ದೀನಿ. ಈಗ ಕೇರಳದ ನ್ಯೂಸು
ಎಲ್ಲ ರಾಜ್ಯದಲ್ಲಿ ಎಲ್ಲ ರಾಜ್ಯದಲ್ಲಿ ಪ್ರಸಾರ ಆಗ್ತಿದೆ ಸರ್. ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಕಮ್ಮಿ, ಬಟ್ ಇವಾಗ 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 ಪ್ರಸಾರ ಆಗ್ತಿದೆ ಸರ್ ಈಗ.
ಸರ್ ನೀವು ನಂಬ್ತೀರಾ ಬಿಡ್ತೀರೋ, ಈಗ ನಾನು ನಾನೊಬ್ಬ ತಮಿಳ್ನಾಡಲ್ಲಿ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಲ್ವಾ, ಇದೇ ಥರ ಹೊರದೇಶದಲ್ಲಿ ಎಷ್ಟು ಜನ ಕನ್ನಡಿಗರು ಇರ್ಬೋದು.
ಸರ್ ಮೊನ್ನೆ ಮೊನ್ನೆ ಒಬ್ರು ಕೂಡ ಫೋನ್ ಮಾಡಿದ್ರು ಸರ್.
ಹ್ಞೂ
ವಿದೇಶದಿಂದನೂ ಫೋನ್ ಬರ್ತಿದೆ ಸರ್, ಕೊಟಾರಿಂದನೂ ಫೋನ್ ಬರ್ತಿದೆ ನನಗೆ.
ನನಗೆ ಅದೇ ಬೇಜಾರಾಗ್ತಾ ಇದೆ ಸರ್. ಇಂಥ ಸ್ಥಳ ನೋಡಿ, ಕರ್ನಾಟಕ ತಮಿಳ್ನಾಡಿಗೆ ಒಬ್ಬ ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾನೆ.
ಹ್ಞೂ ಸರ್.
ಅದು ನಾನು ನಾನು ಮಾತಾಡೋದು ಏಕವಚನ ಬಹುವಚನ ಅದು ನನ್ಗೆ ಸರಿಯಾಗಿ ಬರಲ್ಲ.
ಹ್ಞೂ ಸರ್.
ನಾನು ಹೇಳ್ತಾ ಇದ್ದೀನಿ, ತಮಿಳ್ನಾಡಿಗೆ ಒಳ್ಳೆ ಒಬ್ಬ ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್.
ಆದರೆ ತಮಿಳ್ನಾಡು ಜನಕ್ಕೆ ಇನ್ನೂ ಅರಿವು ಸಿಕ್ಕಿಲ್ಲ.
ಹೌದು ಸರ್, ಹೌದು.
ಸಿಕ್ಕೈತೆ, ಕೆಲವರು ಸಿಕ್ಕಿಲ್ಲ.
ಹ್ಞೂ
ನಮ್ಮ ಕರ್ನಾಟಕದ ಆ ಥರ ಒಬ್ಬ ವ್ಯಕ್ತಿ ಸಿಕ್ಕಿದ್ರೆ ನಮ್ಮ ಕರ್ನಾಟಕ ಹೆಂಗೋ ಆಗ್ಬಿಡುತ್ತೆ ಸರ್.
ಹ್ಞೂ ಸರ್. ಹೌದು ಸರ್, ಹೌದು ಹೌದು ಹೌದು.
ತುಂಬ ಬೇಜಾರಾಗ್ತೈತೆ. ಏನಿದು ಜನ ಇಷ್ಟು ಜನ ಸತ್ತಿದ್ರು. ಅಷ್ಟು ಆ ತೊಂಬತ್ತೈದರಿಂದ ಇಲ್ಲಿವರೆಗೂ ಯಾವ್ಯಾವ ಕಾನ್ಸ್ಟೇಬಲು ಪಿ ಎಸ್ ಐ ಎಲ್ಲ ಇದ್ರೋ ಅವ್ರನ್ನೆಲ್ಲ ಎತ್ತಾಕೊಂಬಂದು ನೀವು ಎಲ್ಲರನ್ನೂ ವಿಚಾರಣೆ ಮಾಡ್ಬೇಕು ಸರ್.
ಅವ್ರನ್ನೆಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಅದು ಅಲ್ಲಲ್ಲ, ಅವ್ರು ಅವರು ಕೂಡ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು ಮಾಹಿತಿ ಅವರು ಹೇಳಿದ್ರೆ ಪರವಾಗಿಲ್ಲ.
ಈ ವ್ಯಕ್ತಿನ ವಿಚಾರಣೆ ಮಾಡಿ.
ಬರ್ ಬಟ್ ಕೇಸ್ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದೆಲ್ಲ ಮುಚ್ಚಾಕಿದ್ದಾರೆ ಒಪ್ಕೊಂಬನು. ಗೋ ಇಂಥವು ಕೊಲೆ ಕೊಲೆ ಎಲ್ಲ ಆಗಿದಾವಲ್ಲ, ಅವೆಲ್ಲ ಇವು ಭೀಮನಿಗೆ ಸಂಬಂಧಪಟ್ಟವು.
ಹೌದು ಸರ್,
ಯಾಕಂದ್ರೆ ಭೀಮನ ಇವನು ಭೀಮ್ಗೆ ಒಪ್ಸಿದ್ರಲ್ಲ, ಕೊಲೆ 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 ಮಾಡಿ ರೇಪ್ ಮಾಡಿ ಎಲ್ಲ ಮಾಡ್ತಕ್ಕಂಥದ್ದೆಲ್ಲ ಮುಗಿಸ್ಕಾದ್ಮೇಲೆ ಇಂಥ ಉಣಾಕಪ್ಪ ನಿನಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ಉಣಾಕಂತ ಕೊಟ್ಟಿದ್ರಲ್ಲ.
ಹೌದು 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 ಹಾಂ
ಈ ವೈ ಉಣಾಕಿ ಉಣಾಕಿರ್ತಕ್ಕಂಥದ್ದು ಪೊಲೀಸರಿಗೆ ಗೊತ್ತಿಲ್ಲ ಪಾಪ, ಪೊಲೀಸ್ ಅನ್ಬಾರ್ದು ಅದನ್ನ.
ಹೌದು
ಕೆಲವೊಂದು ಕೇಸಲ್ಲಿ ಮಾತ್ರ ಪರ್ಟಿಕ್ಯುಲರ್ ಆಗಿ ಮುಚ್ಚಾಕಿದ್ದಾರೆ ಅದನ್ನ, ಸಾಕ್ಷಿ ನಾಶ ಎಲ್ಲ ಮಾಡಿದ್ದಾರೆ ಅದನ್ನ, ಅಲ್ಲಿ ಒಪ್ಕೊಂಬನ ಅದನ್ನ.
ಸರ್. ಈಗ ನಾನು ಒಂದು ಚಿಕ್ಕ ವಿಚಾರ ಹೇಳ್ತಾ ಇದ್ದೀನಿ ನೋಡಿ. ಈಗ ಮನೇಲಿ ನಾವು ಜೆಂಟ್ಸು ಏನೋ ಒಂದು ಆಚೆ ಹೋಗಿ ಏನೋ ಡ್ರಿಂಕ್ಸ್ ಮಾಡ್ಕೊಂಡ್ ಬರ್ತೀವೋ ಏನೋ ಒಂದು ತಪ್ಪು ಮಾಡ್ಕೊಂಡ್ ಬರ್ತೀವಿ, ಆದರೆ ನಮ್ಮ ಮನ್ಸೊಳಗೆ ಕೊರಿತಾ ಇರ್ತದೆ.
ಹೇಳಿ ಸರಿ. ಹ್ಞೂ
ನಮ್ಮ ಹೆಂಡ್ತಿಗೆ ಆಗಲಿ ಅಮ್ಮನಿಗೆ ಆಗಲಿ ಅಪ್ಪನಿಗೆ ಆಗಲಿ ಒಂದಲ್ಲ ಒಂದು ಟೈಮ್ ಹೇಳ್ಬಿಡ್ತೀವಿ, ಅಮ್ಮ ತಪ್ಪಾಯ್ತಮ್ಮ ಹಿಂಗೆ ಆಗೋಯ್ತು ಅಂತ ಅಲ್ವಾ?
ಕೊರಿತಾರೆ. ಹೌದೌದು
ಅದು ಚಿಕ್ಕ ವಿಚಾರನೇ ಆಗ್ಬೋದು, ದೊಡ್ಡ ವಿಚಾರನೇ ಆಗ್ಬೋದು.
ಹೌದು ಸರ್, ಹೌದೌದು.
ಆದರೆ ಇಷ್ಟು ಜನನ ಒಂದು ಪಾಪ ಮುಚ್ಚಿದಾನಲ್ವಾ, ನಿಜ ಅಲ್ಲ ಸರ್?
ಹ್ಞೂ ಸರ್, ಹ್ಞೂ ಸರ್.
ಇವನು ಪ್ರಾಣಕ್ಕೆ ಹೆದರ್ಕೊಂಡೆ ಸರ್ ಇಷ್ಟೆಲ್ಲ ಮಾಡಿರೋದು.
ಹೌದು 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 ಸರ್.
ನನ್ಗೆ ಅನಿಸ್ತೈತೆ, ಯಾಕಂದರೆ ಆಲ್ರೆಡಿ ಒಬ್ಬ ಸತ್ತ.
ಸರ್ ಇಲ್ಲಾಂದ್ರೆ ಅವ ಏನೇ ಅವ ಏನಿಲ್ಲ ಅವಯ್ಯ ಸಾರ್.
ಹೌದು, ಸೌಜನ್ಯ ಕೇಸಲ್ಲಿ ಇದ್ದ ವ್ಯಕ್ತಿ ಇವನ ಹತ್ರ ಹೇಳಿದ್ದಾನೆ, ಮಾನಿಗೆ ಅವನಿಲ್ಲ, ಮುಗಿಸ್ಬಿಟ್ರು ಅವನ ಕತೆನ.
ಹ್ಞೂ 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 ಇಲ್ಲ, ಅದು ನೋಡಿ, ಸೌಜನ್ಯ ಬಾಡಿ ಸಿಕ್ಕಿದ ಸಮೇತ ಈಗೇನು ಭೀಮಾ ತೋರಿಸಿ ಅದೇ ಪ್ಲೇಸಲ್ಲೇ ಸ್ವಲ್ಪ ಆಜು ಬಾಜು ಸಿಗ್ತೈತೆ ಸಿಕ್ಕಿದ್ದು.
ಹ್ಞೂ
ಬಟ್ ಏನಂದ್ರೆ ಈ ವಯ ಆ ಟೈಮಲ್ಲಿ ಅಲ್ಲಿದ್ದಿಲ್ಲ, ಅವ್ರ ಸ್ವಂತ ಊರು ಮೈಸೂರಿಗೆ ಹೋಗಿದ್ದ.
ಹೌದು
ಫೋನ್ ಮಾಡಿ ಹೇಳಿದಾರೆ, ಏ ಎಲ್ಲಿದ್ಯಪ್ಪ ಇನ್ನು ಉಣೆ ಹಾಕ್ಬೇಕು ಅಂತ ಹೇಳಿದ್ರೆ, ನಾನು ಇಲ್ಲ ಸರ್ ಊರಲ್ಲಿಲ್ಲ, ನಾನು ಈ ಥರ ಹೋಗಿದ್ದೀನಿ.
ಹೌದೌದು ಹ್ಞೂ
ಯಾರು ಕೇಳ್ದೆ ಹೇಳಿ ಹೇಳ್ದೆ ಕೇಳ್ದೆ ಹೋಗಿ ಅಲ್ಲ ಅಂತ ಬೈದಾರೆ ಅವನಿಗೆ.
ಹ್ಞೂ
ಅಕಸ್ಮಾತ್ ಆ ಭೀಮ್ ಏನಾದ್ರು ಆ ಪ್ಲೇಸಲ್ಲಿ ಇದ್ದಿದ್ರೆ, ಅವತ್ತಿನ ದಿನ ಮೈಸೂರಿಗೆ ಹೋಗ್ದಂಗೆ ಅಲ್ಲೇ dharmasthala ದಲ್ಲಿ ಇದ್ದಿದ್ರೆ ಸೌಜನ್ಯ ಕೇಸ್ ಕೂಡ ಮುನ್ನೆಲೆಗೆ ಬರ್ತಿಲ್ಲ.
ಹೌದು ಹಾಂ ಸೌಜನ್ಯ
ಯಾಕಂದ್ರೆ ಅದು ಕೇಸ್ ಮುಚ್ಚೋಗ್ತಿತ್ತು, ಎಲ್ಲ ನಾಪತ್ತೆ ಆಗಿದ್ದಾಳೆ, ಯಾರ ಜೊತೆ ಓಡೋಗಿದ್ದಾಳೆ ಅಂತೇಳಿ ಬೇರೆ ಕತೆ ಕಟ್ಟಿ ಮುಚ್ಚಾಕ್ಬಿಡೋರು ಕೇಸ್ನ ಅದನ್ನ.
ನನಗೆ ಇನ್ನೊಂದು ಬೇಜಾರು ವಿಚಾರ ಆಗ್ತಾ ಇರೋದು ಏನು ಗೊತ್ತಾ ಸರ್?
ಹ್ಞೂ ಹೇಳಿ ಸರ್.
ಕರ್ನಾಟಕದಲ್ಲಿ ಇಂಗ್ಲೀಷಲ್ಲಿ ಬೋರ್ಡ್ ಇಡಬಾರ್ದು, ಹಿಂದಿಯಲ್ಲಿ ಬೋರ್ಡ್ ಇಡಬಾರ್ದು ಅಲ್ವಾ?
ಹ್ಞೂ ಹ್ಞೂ ಅದನ್ನ ಹೌದು ಸರ್, ಹೌದು.
ಅದೆಲ್ಲ ಹೊಡೆದಾಕಿದ್ರಲ್ವಾ, ಬೆಂಕಿ ಇಟ್ಟಿದ್ರಲ್ವಾ?
ಹ್ಞೂ ಸರ್, ಹ್ಞೂ
ಇವತ್ತು ಎಲ್ಲಿ ಸರ್ ಹೋಗಿದ್ದಾರೆ ರಕ್ಷಣಾ ವೇದಿಕೆಯವರು?
<laughs> ಸರ್, ಮಾತಾಡ್ತಾರೆ ಸರ್, ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ.
ಹಾಂ, ಎಲ್ಲೋಗಿದ್ದಾರೆ? ಒಬ್ಬ ಒಬ್ಬ ಬಂದರೆ ಸರ್, ನಾನು ನೋಡ್ತಾ ಇದ್ದೀನಿ ಸರ್ ಡೈಲಿ.
ಹ್ಞೂ
ನಾನು ಸರ್ ಮಾರ್ನಿಂಗ್ ಎದ್ದು ನಾನು ಕಣ್ಣು ಬಿಟ್ಟಾಗಿಂದ ನೈಟ್ ನಿದ್ದೆ ಮಾ ನಿದ್ದೆ ಬರೋವರೆಗೂ ನ್ಯೂಸ್ ಚಾನಲ್ ಮಾತ್ರ ನೋಡ್ತಾ ಇದ್ದೀನಿ, ಯಾವುದೋ ಯೂಟ್ಯೂಬಲ್ಲಿ.
ಹ್ಞೂ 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 ಸರ್.
ಒಬ್ಬರು ಆ ಥರ ಬಂದಂಗೆ ನಂಗೆ ಗೊತ್ತಾಗ್ತಾ ಇಲ್ಲ ಸರ್.
ಇಲ್ಲ ಸರ್,
ದಯವಿಟ್ಟು ನೀವು ಬೇಜಾರು ಮಾಡಿಕೊಂಡ್ರು ಪರವಾಗಿಲ್ಲ, ನಾನು ಒಬ್ಬ ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ, ನನಗೆ ಒಬ್ಬರು ಆ ಥರ ಬಂದಂಗೆ ಹೋರಾಟಕ್ಕೆ ಬಂದ ಥರ ಕಾಣಿಸ್ತಾ ಇಲ್ಲ.
ಇಲ್ಲ ಸರ್, ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ.
ಖಂಡಿತ ಬರ್ಬೇಕು ಸರ್ ಇದು. ಯಾಕೆಂದರೆ ಪಾಪ ಸರ್, ಒಂದೊಂದು ಎಷ್ಟೋ ಜನ ಕೂಗು ಪಾಪ ತಾಯಿ ನೋಡಿ, ನಮ್ಮ ಅಮ್ಮ ನನ್ನ ಮಗಳದು ಮೂಳೆಗಳು ಕೊಡಿ, ನಾನು ನನ್ನ ಅದು ಏನು ಸಂಸ್ಕಾರ ಮಾಡ್ಬೇಕು ಅದು ಮಾಡ್ಕೊತೀನಿ ಅಂತ ಇತ್ತು ಪಾಪ.
ಹ್ಞೂ ಅನನ್ಯ ಅನನ್ಯ ಭಟ್ ಅನನ್ಯ ಭಟ್.
ಹಾಂ, ಅದು ನಾಳೆನೇ ಇವತ್ತು ಅನ್ನೋ ಥರ ಜೀವನ.
ಹೌದು ಸರ್, ಹೌದು ಹೌದು ಹೌದು.
ಬೇಜಾರಾಗ್ತದೆ ಸರ್. ನೀವು ಆಮೇಲೆ ಈಗ ತುಂಬ ಜನ ವಿಡಿಯೋ ನೋಡಿದ್ದೀನಿ ಸರ್, ಧರ್ಮಸ್ಥಳಕ್ಕೆ ಹೋದಾಗ ಏನು ಅನುಭವ ಆಯಿತು ಅನ್ನೋದು ತುಂಬ ವೀಡಿಯೋಸ್ ಎಲ್ಲ ಹಾಕಿದ್ದೀರ ನೀವು, ಬೇರೆ ಚಾನಲಲ್ಲೂ ನೋಡಿದ್ದೀನಿ.
ಹ್ಞೂ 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 ಸರ್.
ಆದರೆ ಇನ್ನೂ ಕೆಲವರು ಬಾಯಿ ಬಿಟ್ಟಿಲ್ಲ. ಏನಕ್ಕೆ ಗೊತ್ತಾ? ಅವ್ರ ಮಾನ ಮರ್ಯಾದೆ ಪ್ರಶ್ನೆ ಇಲ್ಲಿ.
ಹೌದು ಹೌದು ಹೌದು.
ಇಲ್ಲಿ ಕರ್ನಾಟಕದ ಕರ್ನಾಟಕ ಅಂದಮೇಲೆ ಎಲ್ಲರೂ ನಮ್ಮನೆ ಮಕ್ಕಳೇ ಅಲ್ವಾ?
ಇಲ್ಲ ಸಾರ್, ಹೌದು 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 ಹೌದು
ಅಕ್ಕ ತಂಗಿ ಅಣ್ಣ ತಮ್ಮನೇ ಅಲ್ವಾ?
ಹೌದು ಸರ್, ಹೌದು.
ಕೆಲವರು ಇನ್ನೂ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಬಟ್ ಇವರೆಲ್ಲ ಆಚೆ ಬಂದರೆ ಖಂಡಿತವಾಗ್ಲೂ ಎಲ್ಲರೂ ಒಳಗೆ ಹೋಗ್ತಾರೆ.
ರೆಡಿ ಇಲ್ಲ. ಹ್ಞೂ
ನನಗೆ ಗೊತ್ತಾಗಿದೆ ಸರ್, ಇಲ್ಲಿಯವರು ನಮಗೆ ಗೊತ್ತು ಸರ್. ತಮಿಳ್ನಾಡಿನಲ್ಲಿ ಅವರೇ ಹೇಳ್ತಾ ಇದ್ದಾರೆ ಸರ್, ಇವರೇ ಇರಬೇಕು ಕಾರಣ, ಯಾಕಂದರೆ ಇವರೇ ಇರ್ಬೇಕು ಕಾರಣ ಅಂತ.
ಹ್ಞೂ
ನಾನು ಹೆಸರು ಹೇಳಲ್ಲ,
ಹ್ಞೂ
ಇವರೇ ಇರಬೇಕು ಕಾರಣ ಅಂತ ಎಲ್ಲ ಮಾತಾಡ್ಕೊತಾ ಇದ್ದಾರೆ.
ಸರ್, ಅನುಭವ ಅನುಭವಿಸಿರ್ ಸರ್ ಅನುಭವಿಸಿರ್ತಕ್ಕಂಥ ಗಂಡ ಹೆಂಡತಿ ಇಬ್ಬರು ಸಮೇತ ನಮಗೆ ನೇರವಾಗಿ ಫೋನ್ ಬರ್ತ ಬ ಸರ್.
ಕೆಲವೊಂದು ಅಲ್ಲಿ ಬರ್ತಾ ಇದ್ದಾರೆ ಅಂತ ಇಲ್ಲಿ ತಮಿಳ್ನಾಡವ್ರು ಎಷ್ಟು ಜನ ಅಲ್ಲಿ ಬಂದಿದ್ದಾರೆ ಗೊತ್ತಾ? ನಾನು ಲೋಕಲಲ್ಲಿ ಇದ್ದ ಥರ ತಮಿಳ್ನಾಡಿಂದ ತುಂಬ ಜನ ಬಂದಿದ್ದಾರೆ ಸರ್ ಆ ದೇವಸ್ಥಾನಕ್ಕೆ.
ಹ್ಞೂ ಬಂದಾರೆ ಸರ್, ಬಂದಾರೆ ಬಂದಾರೆ.
ಅವ್ರು ಹೇಳ್ತಾರೆ ಅಲ್ಲಿ ಊಟ ಚೆನ್ನಾಗಿರುತ್ತೆ, ಹಂಗೆ ಹಿಂಗೆ ಎಲ್ಲ ದೇವ್ ದೇವರು ಒಳ್ಳೆ ಚೆನ್ನಾಗೈತೆ ಅಲ್ಲಿ ವಾತಾವರಣ ಅಂತ ಹೇಳಿದ್ದಾರೆ.
ಹ್ಞೂ
ಬಟ್ ಇದೆಲ್ಲ ನೋಡಿದ್ಮೇಲೆ ಅವ್ರನ್ನು ಅವ್ರನ್ನ ಊಹೆನೇ ಮಾಡ್ಕೊಳಕ್ಕಾಯ್ತಲ್ಲ, ಅಪ್ಪ ನಾವು ಹೆಂಗೋ ದೇವ್ರ ದಯೆ ಬಂದ್ಬಿಟ್ವಲ್ಲ ಅಂತ ಇದ್ದಾರೆ.
ಹೌದು ಸರ್, ಹೌದು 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 ಹೌದು.
ನಿಜ ಸರ್, ಇದೆಲ್ಲ ಸಿಕ್ಕಾಪಟ್ಟೆ ತೊಂದರೆ. ನಮ್ಮ ಕರ್ನಾಟಕಕ್ಕೆ ಈ ಥರ ಹೆಸರು ಆಗಬಾರ್ದು ಈ ಸರ್.
ಎಂತ ಮಾಡೋದು ಸರ್, ಈಗ ಅನುಭವಿಸ್ತಾ ಇದೀವಿ, ಹೆಂಗೋ ಒಂದು ಆಗೋದು ಸರ್. ನ್ಯಾಯ ಸಿಗಲಿ, ಯಾರ ಯಾರು ಮಾಡಿದಾರೆ ನನ್ ನೋಡಿ ನಮಗೆ ನೋಡಿ ನಮಗೆ ನೋಡಿ ಸರ್, ಅವ್ರು ಆಗಿರಬಾರ್ದು ಆಗಿರಬಾರ್ದು ಅನ್ನೋದೇ ಒಂದು ಕುತೂಹಲ.
ನ್ಯಾಯ ನ್ಯಾಯ ಸಿಕ್ಬಿಡೋದು ಸರ್.
ಬಟ್ ಅವ್ರು ಆಗಿದ್ದಾರೆ ಅಂದರೆ ಏನು ಮಾಡೋಕ್ಕಾಗಲ್ಲ ಸರ್.
ಸರ್ ನನ್ ನಾನು ಹೇಳ್ತಾ ಇರೋದು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು, ಈಗ ಒಬ್ಬ ಲೀಡ್ರ್ ಇರ್ತಾನೆ ಅಂದ್ಕೊಳ್ಳಿ, ಆ ಲೀಡ್ರ್ ಕೆಳಗಡೆ ಇರೋನು ಕರೆಕ್ಟಾಗಿದ್ದರೆ ಅವ್ನ ಕೆಳಗಡೆ ಇರೋನ್ನ ಕರೆಕ್ಟಾಗಿ ನೋಡ್ಕೊತಾನೆ ಅಲ್ವಾ?
ಹ್ಞೂ ಹ್ಞೂ ಸರ್, ಹ್ಞೂ. ಹೌದು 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 ಸರ್, ಹೌದು
ಈಗ ನಾನು ನಮ್ಮ ಮನೇಲಿರೋರ್ನ ಪ್ರೀತಿಸಿದ್ರೆ ಅಲ್ವಾ ಪಕ್ಕದ ಮನೆಯವ್ರನ್ನ ಪ್ರೀತಿಸೋಕೆ ಸಾಧ್ಯ?
ಹೌದು ಹೌದು ಸರ್, ಹೌದು ಹೌದು.
ನಾನೇ ನಮ್ಮ ಮನೇಲಿ ಕಿತ್ತಾಡ್ಕೊಂಡು ನಿಂತಿದ್ರೆ ಪಕ್ಕದ ಮನೆಯವ್ರನ್ನ ಯಾವ ಥರ ಖುಷಿಯಾಗಿ ನೋಡೋಕ್ಕಾಗುತ್ತೆ?
ಹ್ಞೂ ಆಗಲ್ಲ ಸರ್, ಆಗಲ್ಲ ಆಗಲ್ಲ.
ಇಲ್ಲಿ ಆಗಿರೋ ಕಾರಣ ಅದು ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಅಲ್ವಾ?
ಹೌದು ಸರ್, ಹೌದು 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 ಸರ್.
ಈ ವ್ಯಕ್ತಿ ಪಾಪ ನಿಜವಾಗ್ಲೂ ಯಾವ ನಂಬೋದು ಬಿಡೋದು ಅನ್ನೋ ಥರ ಆಗ್ಬಿಟ್ಟೈತೆ ಇವಾಗ.
ಹೌದು ಸರ್, ಹೌದು ಹೌದು, ಎಲ್ಲ ಗೊಂದಲಮಯದಾಗಿದೆ ಸರ್. ಅದಕ್ಕೊಂದು ಫುಲ್ ಸ್ಟಾಪ್ ಬಿದ್ದೇ ಬೀಳುತ್ತೆ ಸರ್ ಎಸ್ ಐ ಟಿ ತನಿಖೆಯಿಂದ. ಯಾರು ಇರ್ಬೋದು ಯಾರು ಇಲ್ಲದೆ ಇರ್ಬೋದು ಅಂಬುದೆಲ್ಲ ಗೊತ್ತಾಗುತ್ತೆ ಸರ್.
ಸರ್ ಖಂಡಿತ
ಸತ್ಯಾಂಶ ಹೊರಗೆ ಬರ್ಬೇಕಂಬುದೇ ನಮ್ಮ ನಮ್ಮ ನಮ್ಮೆಲ್ಲ ಬೇಡಿಕೆ ಸರ್.
ಸರ್, ನಿಜವಾಗ್ಲೂ ಈಗ ತನಿಖೆ ಮಾಡ್ತಾ ಇರೋ ಆಫೀಸರ್ಸ್ಗೆ ಎಲ್ಲ ದೇವ್ರುಗಳು ಅವ್ರಿಗೆ ಸಪೋರ್ಟ್ ಮಾಡಲಿ, ಎಲ್ಲ ಜನ ನಮ್ಮ ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡಲಿ. ಬಟ್ ಇದಂತೂ ಕೆಲವರು ರಾಜಕೀಯದವ್ರು ಇದ್ದಾರೆ, ಅವ್ರಿಗೆಲ್ಲ ಕಾದೈತೆ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕದ ಜನಕ್ಕೆ ಬುದ್ಧಿ ಬಂದೈತೆ ಸರ್. ಈಗ ಆಚೆ ಬಂದಿಲ್ಲ ಅಂತ ನಾನು ನಾನು ಹೇಳಿದ್ರು ಕೆಲವರು ಮನೆಯಲ್ಲೇ ಮಾತಾಡ್ತಾರೆ.
ಬಂದ ಸರ್, ಬಂದತ್ತೆ. ಹ್ಞೂ ಸರ್,
ಇವಾಗ ನಾನು ಇಲ್ಲಿ ಪಕ್ಕದ ಸ್ಟೇಟಲ್ಲಿ ಇದ್ಕೊಂಡು ನಾನು ಇಷ್ಟು ಯೋಚನೆ ಮಾಡುವಾಗ ನಮ್ಮ ಊರಲ್ಲೇ ನಮ್ಮ ರಾಜ್ಯದಲ್ಲಿರೋರು ಯೋಚನೆ ಮಾಡೇ ಮಾಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್,
ಆದರೆ ಖಂಡಿತವಾಗ್ಲೂ ಮುಂದಿನ ರಾಜಕೀಯ ವ್ಯವಸ್ಥೆನೇ ಚೇಂಜ್ ಆಗುತ್ತೆ ಸರ್.
ಮಾಡೇ ಮಾಡ್ತಾರೆ.
ನಿಜ ಒಬ್ಬ ವ್ಯಕ್ತಿನಾದ್ರೂ ಬಂದು, ಅಯ್ಯೋ ನಿಜ ತುಂಬ ಬೇಜಾರಾಗ್ತಾಯಿದೆ ಸರ್.
ಹ್ಞೂ ಹ್ಞೂ
ಇದೆಲ್ಲ ಏನು ನಾವೆಲ್ಲ ಇವರೆಲ್ಲ ನಾವು ನಮ್ಮ ಜನನಾಯಕರು ಅಯ್ಯೋ ಹಂಗೆ ಹಿಂಗೆ ಅಂದ್ಕೊಂಡಿದ್ವಿ, ಸೊ ಎಲ್ಲ ಮಣ್ಣಾಗೋಗ್ಬಿಡ್ತು.
ಇದ್ರಲ್ಲಿ ನೋಡಿ ಸರ್, ನಮ್ಮ ಆರ್ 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 ಅಶೋಕ್ ಅವರು ಇದರಲ್ಲೂ ರಾಜಕೀಯ ಮಾಡಕ್ ಬರ್ತಾರೆ.
ಹ್ಞೂ ಸರ್, ಆ ಮನ್ಸನ್ ಆ ಮನ್ಸ ವೇಸ್ಟ್ ಸರ್.
ಇದನ್ನ ದಯವಿಟ್ಟು ಮಾಡೋದು ಬೇಡ ಅಂತ ಹೇಳ್ಬೇಕು ಸರ್ ಅವ್ರಿಗೆ.
ಆ ಮನ್ಸ ಎಲ್ಲ ಸುಮ್ಮನೆ ಹೋಗ್ಬಿಟ್ಟು ಅಲ್ಲೆಲ್ಲಾರ ಒಳ ಒಳಕ್ಕೂ ಲಾಯಕ್ಕಿಲ್ಲ ಅವನು, ಗಡೀಪಾರು ಮಾಡ್ಬಿಡ್ಬೇಕು ಅನ್ಸುತ್ತೆ ನನಗೆ ಇಂಥವ್ರನ್ನೆಲ್ಲ. ಸರ್ ಏನು ಸರ್ ಇದು ರಾಜಕೀಯ ಸರ್ ಇದು? ಹಾಂ, ಇವು ಇನ್ನೊಂದೇನು ಗೊತ್ತಾ, ಯೋಧ ಯೋಧರು ಅಷ್ಟು ಅಷ್ಟು ಹಿಂದೂ ಹೆಣ್ಮಕ್ಳು ಸತ್ರಲ್ವಾ, ಅಲ್ಲಿ ಈಗ ಮ ಗುಂಡಾಕಿ ಸಾಯಿಸೋದಲ್ವಾ.
ರಾಜಕೀಯದ ಪ್ರಶ್ನೆ ಬರಲ್ಲ ಸರ್. ಇಲ್ಲಿ ಸತ್ತಿರ್ತಕ್ಕಂಥದ್ದೆಲ್ಲ ನಮ್ಮ ಹಿಂದೂ ಹೆಣ್ಮಕ್ಳೇ ಸತ್ತಿರೋದು. ಹ್ಞೂ
ಮೋದಿಯವರು ಮೋದಿಯವ್ರು ಕರೆಕ್ಟಾಗಿದ್ರು ಇವ್ರು ಇದಾರಲ್ಲ ಕೆಳಗಡೆಯವರು, ಯಪ್ಪ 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 ತಡ್ಕೊಳಕ್ಕಾಗ್ತಿಲ್ಲ ಇವ್ರನ್ನ. ಇವರು ಇವರು ಸರ್ ಇವ್ರು ಸರ್ ಇವಾಗ ಎಲ್ಲ ರಾಜಕೀಯನೂ ಕೇಳ್ತಾ ಇದೀನಿ, ಎಲ್ಲ ಪಕ್ಷದವ್ರನ್ನೂ ಕೇಳ್ತಾ ಇದೀನಿ, ಫ್ರೀ ಕೊಡ್ತಾ ಇದೀನಿ ಫ್ರೀ ಕೊಡ್ತಾ ಇದೀನಿ ಅಂತಾರಲ್ಲ, ಯಾರಪ್ಪನ ಮನೆ ದುಡ್ಡಲ್ಲಿ ಕೊಡ್ತಾ ಇದಾರೆ ಇವರು?
ಹೌದು ಸರ್, ಹೌದು ಸರ್, ನಮ್ಮದೇ ಟ್ಯಾಕ್ಸ್ ದುಡ್ಡು.
ಒಬ್ಬ ರಾಜಕೀಯದ ವ್ಯಕ್ತಿನ ಹ್ಞೂ ಒಬ್ಬ ರಾಜಕೀಯ ವ್ಯಕ್ತಿನಾದ್ರು ನಾನು ಇವತ್ತು ಹೇಳ್ತಾ ಇದ್ದೀನಿ ಸರ್ ಓಪನ್ ಆಗಿ, ಒಬ್ಬ ರಾಜಕೀಯದವನು ನನ್ನ ಹತ್ರ ಹತ್ತು ಎಕರೆ ಐತೆ, ಅದ್ರಲ್ಲಿ ಐದು ಎಕರೆ ನಾನು ಮಾರಿ ನನ್ನ ಜನಕ್ಕೆ ಸೇವೆ ಮಾಡ್ತಾ ಇದ್ದೀನಿ ಅಂತ ಒಬ್ಬ ಬಂದು ಮುಂದೆ ನಿಂತ್ಕೊಂಡ್ಬಿಡ್ಲಿ.
ಹ್ಞೂ ಬರಲ್ಲ ಸರ್, ಬರಲ್ಲ. ಇನ್ನ ಇನ್ನ ದೋಚ್ಕೊಂಡು ಹೋಗ್ತಾರೆ ಅನ್ನೋ ಬರೋದಿಲ್ಲ.
ನಾನು ನಾನಿರೋ ಫೀಲ್ಡಲ್ಲಿ ನನಗೆ ಗೊತ್ತು ಒಬ್ಬೊಬ್ಬ ವ್ಯಕ್ತಿದು ಎಷ್ಟೆಷ್ಟು ಐತೆ, ಎಲ್ಲೆಲ್ಲಿ ಮಾಡಿದ್ದಾರೆ, ಯಾರ ಹೆಸರಲ್ಲಿ ಏನೇನು ಮಾಡ್ತಾ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ ಗೊತ್ತಾಯ್ತು ಸರ್ ನಮಗೆ. ಬಟ್ ಏನಕ್ಕೆ ನಮಗೆ ಅಲ್ವಾ, ದೇವರು ಇದಾನಲ್ವಾ ಮೇಲೆ, ಅವ್ನು ನೋಡ್ತಾನೇ ಇರ್ತಾನೆ.
ಹ್ಞೂ ಸರ್, ಗೊತ್ತು. ಹೌದು ಸರ್, ಹೌದು ಹೌದು.
ಒಂದಲ್ಲ ಒಂದಿನ ಇವ್ರಿಗೆಲ್ಲ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ ಸರ್. ಯಾವನೇ ಅವ್ನು ಮಾಡ್ತಾ ಇದ್ದಾನೆ ಎಲ್ಲರಿಗೂ ಶಿಕ್ಷೆ ಆಗುತ್ತೆ. ಈಗ ಕೆಲವರೆಲ್ಲ ಬಾಲ ಮುದುರ್ಕೊಂಡಿದ್ದಾರೆ ಅಷ್ಟೇ, ಇನ್ನು ಬರಲ್ಲ ಅವರು, ಇನ್ನು ಎಲ್ಲ ಬರಲ್ಲ ಆಚೆ ಅವರು, ಬಾಲ ಮುದುರ್ಕೊಂಡಿದ್ದಾರೆ.
ಇದ್ದಾರೆ ಸರ್, ಇದ್ದಾರೆ ಇದ್ದಾರೆ.
ಹ್ಞೂ ನಮ್ಮ ಕರ್ನಾಟಕದ್ದು ಯಾವ ಥರ ಇತ್ತು ಪ ಮಾತು, ಈ ಪರಿಸ್ಥಿತಿ ಬರೋಕ್ಕೆ ಕಾರಣನೇ ಕೆಲವು ಮೂರನೇ ಕ್ಲಾಸ್ ರಾಜಕೀಯದವ್ರು ಇವರು. ಇನ್ನೂ ತುಂಬ ಕೆಟ್ಟದಾಗಿ ಮಾತಾಡಬೇಕು ಅನಿಸುತ್ತೆ, ಬಟ್ ನಿಮಗೂ ಬೇಜಾರಾಗುತ್ತಲ್ವಾ?
ಹೌದು ಸರ್, ಸತ್ಯ. ಬೇಡ ಸರ್, ಬೇಡ. ಹೌದು ಸರ್, ಹೌದು ಹೌದು. ಯಾಕೆ?
ಎಲ್ಲ ನನಗೆ ಬೇಜಾರಾಗ್ತೈತೆ. ನಮ್ಮ ನಮ್ಮ ನಾನು ಸರ್ ನಿಜ ಹೇಳ್ತಾ ಇದ್ದೀನಿ, ನಾನು ನಮ್ಮ ತಂದೆ ತಾಯಿ ಊರು ಬಂದು ತಮಿಳ್ನಾಡಲ್ಲಿ, ತಮಿಳ್ನಾಡಿನವರು.
ಹ್ಞೂ ಸರ್, ಹ್ಞೂ ಸರ್.
ನಾನು ಚಿಕ್ಕ ವಯಸ್ಸು ನಾನು ಹುಟ್ಟಿದ್ದೆಲ್ಲ ಕರ್ನಾಟಕದಲ್ಲಿ, ಆದ್ರೂ ನಾನು ತಮಿಳ್ನಾಡವನು ಅಂತ ಇದುವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ.
ಹ್ಞೂ
ನನಗೆ ಅಷ್ಟೇ ಹೆಮ್ಮೆ ಇತ್ತು. ಬಟ್ ಇವತ್ತಿನ ಇದೆಲ್ಲ ನೋಡ್ತಾ ಇದ್ರೆ ಇವಾಗಲೂ ಈಗಲೂ ಸುಧಾ ಸರ್, ಈಗ ನಾನು ಇವಾಗ ಕಾಲ್ ಮಾಡ್ತಾ ಇದ್ದೀನಿ ಅಂತ ಇನ್ನೂ ಊಟ ತಟ್ಟೆಗೆ ಹಾಕೊಂಡಿದ್ದೀನಿ, ಇನ್ನೂ ಊಟ ಮುಗಿಸಿಲ್ಲ.
ಹ್ಞೂ ಸರ್, ಊಟ ಮಾಡಿ.
ಯಾಕಂದರೆ ಅದೇ ತಲೆ ಒಳಗೆ ಓಡ್ತಾ ಐತೆ ಸರ್, ನಮಗೆ ತುಂಬ ಬೇಜಾರಾಗ್ತೈತೆ ಸರ್. ಒಬ್ಬೊಬ್ಬ ಹೆಣ್ಣು ಹೆಣ್ಮಕ್ಳು ಸರ್ ಎಷ್ಟು ಚಿತ್ರಹಿಂಸೆ ಅನುಭವಿಸಿರ್ಬೋದು.
ಹೌದು ಸರ್, ಹೌದು ಹೌದು
ಹಾಂ, ನೀವು ಒಬ್ಬ ವ್ಯಕ್ತಿನ ಮೆನ್ಷನ್ ಮಾಡಿದ್ದೀರಾ, ಅವ್ನು ಖಂಡಿತ ಒಳಗೆ ಬರ್ತಾನೆ ಸರ್, ಅವನು ಬರ್ತಾನೆ.
ಹೌದು, ಬೇರೆ ಬೇರೆ ರಾಜ್ಯದಿಂದ. ಹ್ಞೂ ಸರ್, ಬರ್ತಾನೆ ಸರ್, ಬರ್ತಾರೆ.
ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟು ಆ ವ್ಯಕ್ತಿ ಒಬ್ಬ ಒಳಗೆ ಬಂದೇ ಬರ್ತಾನೆ.
ಹ್ಞೂ ಸರ್,
ನೀವು ಆ ಮಹಾರಾಷ್ಟ್ರದವ್ರು ಒಬ್ಬರು ಲೇಡೀಸ್ ಮಾತಾಡಿದ್ರಲ್ವಾ, ಪಾಪ ನೋಡಿ, ಆ ತಾಯಿ ಆ ತಾಯಿ ಆ ತಾಯಿ ಅವ್ರ ತಾಯಿ ಪುಣ್ಯ ಮಾಡಿದ್ರೆ, ಅವ್ರ ತಂದೆ ಪುಣ್ಯ ಮಾಡಿದ್ರೆ, ಎಲ್ಲ ಪುಣ್ಯ ಮಾಡಿದ್ದಕ್ಕೆ ಆ ಹುಡುಗಿಗೆ ಒಂದು ಸ್ವಚ್ಛ ಜೀವಂತವಾಗೈತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು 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 ಸರ್. ಹಿಂಗೆ ಪ್ರತಿ ಪ್ರ ಸರ್ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು ಸರ್.
ಎಲ್ಲ ನೋಡ್ತಾ ಇರ್ತೀವಿ ಸರ್. ಯಾವ
ಧ್ವನಿ ಎತ್ತಿದ್ರೆ ಮಾತ್ರ ಏನೋ ಒಂದು ಆಗುತ್ತೆ ಸರ್, ಇಲ್ಲಾಂದ್ರೆ ಆಗೋದಿಲ್ಲ ಇದು.
ಖಂಡಿತ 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 ಸರ್. ಈಗ ನಮ್ಮ ಹೆಣ್ಮಕ್ಳುಗಳು ಏನು ಒಳಗಡೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ನಮ್ಗೆ ಅದೊಂದೇ ಬೇಜಾರಾಗ್ತಾ ಇರೋದು.
ಇಲ್ಲ ಸರ್, ಕೆಲವೊಬ್ಬರು ಮಾತ್ ಮಾನ ಮರ್ಯಾದೆಗೆ ಅಂಜಿ, ಕೆಲವೊಬ್ರು ದೇವ ದೇವ ಭಕ್ತಿಯಿಂದ ಏನೋ ಬಿಡ್ರಿ ಅಂತೇಳಿ ಈ ಥರ.
ಹೆಣ್ಮಕ್ಳು ಇವಾಗ ಸರ್ ತಮಿಳ್ನಾಡಲ್ಲಿ ಪೊಲ್ಲಾಚಿ ಅನ್ನೋ ಒಂದು ಸಿಟಿನೇ ಅದೂ, ಅಲ್ಲಿ ಒಂದು ಇನ್ಸಿಡೆಂಟ್ ನಡೆದೈತೆ, ನೀವು ಫ್ರೀಯಾಗಿದ್ದಾಗ ನೋಡಿ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ
ಬಟ್ ಅಲ್ಲಿ ಆ ಹೆಣ್ಮಕ್ಳು ಇದೇ ಥರ ಇದ್ದರು. ಕೊನೆಗೆ ಏನು ಮಾಡಿದ್ರು, ಹೆಜ್ಜೆ ಇಟ್ಟು ಬಂದ್ಬಿಟ್ರು ಕೋರ್ಟ್ ಹತ್ರ.
ಹ್ಞೂ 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 ಹ್ಞೂ
ನನ್ನಿನ್ ನನ್ನ ಥರ ಇನ್ಯಾವ ನನ್ನ ತಂಗಿಯಂದ್ರು ಅಕ್ಕಂದ್ರು ಆಗಬಾರ್ದು ಪರಿಸ್ಥಿತಿ ಅಂತ ಅವರೇ ಬಂದು ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಇವಾಗೆಲ್ಲ ನಮ್ಮ ಸಾಯೋವರೆಗೂ ಒಳಗೆ ಇರಬೇಕು ಅವರು.
ಹೌದು ಹೌದು ಹೌದು
ಸ್ಟೇಟ್ಮೆಂಟ್ ಆಗಿರೋದು ಈಗ ರೀಸೆಂಟಾಗಿ ಆಯಿತು ಕೋರ್ಟಲ್ಲಿ ತೀರ್ಪು.
ಹೌದು ಸರ್, ಹೌದು ಸರ್. ಹಂಗೆ ಪ್ರತಿಯೊಬ್ಬರು ಹೆಣ್ಮಕ್ಳು ಯಾರು ನೊಂದಿರ್ತಾರೋ, ನೊಂದಿರ್ತಕ್ಕಂಥವ್ರು ಹೆಣ್ಮಕ್ಳು ಆದರೂ ಗಂಡು ಮಕ್ಳಾದ್ರೂ ಬಂದು ಬೈಲಿಗೆ ಬಂದು ಸ್ಟೇಟ್ಮೆಂಟ್ ಕೊಡಬೇಕು.
ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್.
ಕರೆಕ್ಟ್ ಸತ್ಯಾಂಶ ಏನಂಬುದು ಬೈಲಿಗೆ ಬರ್ಬೇಕು ಅಂಬೋದೇ ನಮ್ಮ ಉದ್ದೇಶ ಸರ್.
ಸರ್ ನನಗೊಂದು ಡೌಟು, ಈ ಸರ್ಕಾರ ಸರ್ಕಾರ ಇಷ್ಟು ದಿನ ಆಯ್ತಲ್ವ, ತಿಂಗಳ ತಿಂಗ್ಳುಗಟ್ಟಲೆ ಆಯ್ತಲ್ವ, ಇದುವರೆಗೂ ಯಾವ್ದಾದ್ರು ಹೆಲ್ಪ್ಲೈನ್ ಏನಾದ್ರು ಒಂದು ನಂಬರ್ ಕಳ್ಸಿದಾರಾ? ನೀವು ಯಾರ್ಯಾರಿಗೆ ಇದ್ರಲ್ಲಿ ನೊಂದಿದ್ದೀರಾ, ಒಂದು ಈ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೊಡಿ ಅಂತ ಯಾವ್ದಾರು ಒಂದು ನಂಬರ್ ಬಿಟ್ಟವ್ರಾ ಇದುವರೆಗೂ?
ಹ್ಞೂ ಸರ್, ಯಾವುದು ಕೊಟ್ಟಿಲ್ಲ, ನಾವೇ ಯೂಟ್ಯೂಬರೇ ನಂಬರ್ ಕೊಡ್ತಾ ಇರೋದು. ಪ್ರತಿಯೊಬ್ಬ ಯೂಟ್ಯೂಬರ್ ನಂಬರ್ ಕೊಡ್ತಾ ಇರೋದು, ಹಂಚ್ಕೊಳ್ಳಿ ನಿಮ್ಮ ಅನುಭವನ ಅಂತ ಹೇಳಿ.
ಸರಿ ಸರ್, ಇಲ್ಲಿ ನೋಡಿ ಸರ್, ಇವಾಗ ಒಂದು ನಂಬರ್ ಕೊಡ್ಬೋದಾಗಿತ್ತಲ್ವ ಸರ್?
ಹ್ಞೂ
ಇದು ಇಷ್ಟು ತಿಂಗಳ ಒಂದು ತಿಂಗ್ಳು ಹತ್ತತ್ರನೇ ಆಯ್ತಲ್ವ ಸರ್ ಇದು?
ಹ್ಞೂ ಕೊಡ್ಬೋದಾಗಿತ್ತು ಸರ್, ಕೊಡ್ಬೋದಾಗಿತ್ತು.
ಹಾಂ, ಕೊಡ್ಬೋದಿತ್ತಲ್ವ? ಏನಕ್ಕೆ ಈ ಸರ್ಕಾರ ಸರ್ಕಾರ ತೊಗರಿ ಬೇಳೆ ಬೇಯಿಸ್ತಾ ಇದ್ದಾರೆ, ಮುಂದೆ ಐತೆ
ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ನೋಡುವ. ತುಂಬ ಬೇಜಾರಾಗ್ತೈತೆ ಸರ್. ಎಷ್ಟೋ ಹೆಣ್ಮಕ್ಳೀಗ ಮನೆ ಒಳಗೆ ಕೂತು ಸರ್, ಅವ್ರು ಒಂದೊಂದು ದಿನನೂ ಊಟನೂ ಬಿಟ್ಟು ನೀರು ನೀರನ್ನು ಕುಡಿಯೋಕ್ಕಾಗಲ್ಲ ಸರ್ ಈ ಪರಿಸ್ಥಿತಿಲಿ. ಈಗ ಕೆಲವರು ಆ ಕಷ್ಟದಲ್ಲಿ ಸಿಲುಕಿರ್ತಾರಲ್ಲ, ಜೀವಂತವಾಗಿ ಇರ್ತಾರಲ್ಲ, ಅವ್ರು ಒಬ್ಬೊಬ್ರು ಊಟ ಮಾಡೋಕೆ ಕೂಡ ನುಂಗ್ಕೊಂಡು ಸಾಯ್ತಾ ಇರ್ತಾರೆ ಇವಾಗ.
ಹ್ಞೂ ಹೌದು ಸರ್, ಹೌದು ಹೌದು ಹೌದು
ನಮ್ಮ ಮನೆ ಹೆಣ್ಮಕ್ಳು ಬಂದರೆ ಮಾತ್ರ ಅಲ್ಲ ಸರ್, ಎಲ್ಲ ಹೆಣ್ಮಕ್ಳು ಸಪೋಸ್ ಯಾರಿಗೋ ಒಬ್ರಿಗಾಗಿರೋದು ನಮ್ಮ ಮನೇಲಿ ಒಬ್ಬ ಹೆಣ್ಮಗುಗಾಗಿದ್ರೆ ನಾವೇನು ಯಾವ ಪರಿಸ್ಥಿತಿಲಿ ಇರ್ತಿದ್ವಿ ನಾವು?
ಹೌದು ಸರ್, ಹೌದು ಹೌದು. ಅರ್ಥ ಮಾಡ್ಕೋಬೇಕು ಸರ್, ಇದನ್ನ ಅರ್ಥ ಮಾಡ್ಕೊಂಡು ಕರೆಕ್ಟ್.
ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕು ಸರ್ ಇವರು.
ಸ- ಸರಿ ಸರಿ ಸರ್.
ನಿಜ ಅವರೆಲ್ಲ ಮಾತಾಡ್ಕೊತಾ ಇರ್ತೀವಿ ಸರ್.
ಅಲ್ಲಿ
ಸಾರಿ ಸರ್, ನಿಮಗೆ ಏನಾದರೂ ಬೇಜಾರಾಗಿದ್ದರೆ ಸರ್.
ಏ ಏ ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಪ್ರತಿಯೊಬ್ಬರ ಧ್ವನಿ ಎತ್ತಲೇಬೇಕು ಸರ್, ನಮ್ಮ ಹಿಂದೂ ದೇವಾಲಯ ಅದು.
ಇಲ್ಲ ಸರ್, ನನಗೆ ಸರ್ ನನಗೆ ನಾನು ಏನಾದರೂ ತಪ್ಪಾಗಿ ಮಾತಾಡ್ಬಿಟ್ಟಿದ್ರೆ ಇನ್ನೂ ತುಂಬ ಕೋಪ ಐತೆ, ಬಟ್ ನನ್ನ ಕೈಲಿ ಮಾತಾಡೋಕ್ಕಾಗ್ತಿಲ್ಲ ಸರ್. ಅದೆಲ್ಲ
ಬ್ಯಾಡ ಬ್ಯಾಡ ಬೇಡ ಮಾತಾಡೋದು ಸಮೇತ ನಾವು
ತುಂಬ ಈಗ ಒಂದು ವಾರಕ್ಕೆ ಮುಂಚೆ ಎಲ್ಲ ತುಂಬ ಅತ್ತೇ ಬಿಟ್ಟಿದ್ದೀನಿ, ಎಷ್ಟು ಜನಕ್ಕೆ ಹಿಂಗೆಲ್ಲ ಆಗೈತೇನಪ್ಪ ಅಂತ
ಸರ್. ನಿಮಗೆ ಹಿಂಗಾದ್ರೆ ನಮಗೆ ಫೋನ್ ಮಾಡೋದು ನಾವು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಧೈರ್ಯ ತುಂಬಿ ನಮಗೆ ಎಷ್ಟಾಗಿರ್ಬೋದು ಹೇಳಿ ಸರ್. ಹ್ಞೂ ಇನ್ನು ಭಾಳ ಇದಾವೆ ಸರ್ ಕಾಲೆಲ್ಲ ಬಾ ಹಾಕೋವೆಲ್ಲ ಭಾಳ ಇದಾವೆ ಸರ್, ಭಾಳ ಇದಾವೆ.
ಸರ್.
ದಿನ ಒಂದು ಹತ್ತು ಹದಿನೈದು ಫೋನ್ ಬರ್ತಿದ್ದಾವೆ, ಯಾವ್ದಂತ ಹಾಕೋದು ಯಾವ್ದಂತ ಬಿಡೋದು, ಆ ಥರ ಆಗಿದೆ ಸರ್ ನಮ್ಮ ಪರಿಸ್ಥಿತಿನ.
ಆದರೆ ಇನ್ನೂ ಸರ್ಕಾರ ಮುಂದುವರೆದಿಲ್ಲ ನೋಡಿ. ಹ್ಞೂ ನೋಡೋಣ ಏನಾಗುತ್ತೆ ಅಂತ.
ಹ್ಞೂ ಅದ್ರ ಬೇರೆ ನಮಗೆ ಸ್ಟೇ ಬೇರೆ ಬಂದಿತ್ತು ಸರ್. ಸ್ಟೇ ಬಂದ್ರೆ ಸಮೇತ ನಮ್ಮ ಇವ್ರು ನಾವು ವಕೀಲರು ಮಾತಾಡ್ಸ್ಕೊಂಡು ಹೆಂಗೆ ಸರ್ ಹಾಕ್ಬೋದು, ಹಾಕಿ ಮುಂದೆ ನೋಡ್ಕೊಂಬ ಅಂತೇಳಿ ನಮ್ಮದು ಜಾಂಡ್ರು ಆರ್ಡ್ರ್ ಬಂದಿತ್ತು.
ಹೌದು ಸರ್, ನಾನು ಹೇಳೋದು ಅಷ್ಟೇ.
ಹ್ಞೂ
ಇವತ್ತಿಗೂ ನೀನು ಬಾರಪ್ಪ ಸ್ಟೇಷನ್ಗೆ, ಧರ್ಮಸ್ಥಳಕ್ಕೆ ಬಾರಪ್ಪ, ಎಸ್ ಪಿ ಆಫೀಸಿಗೆ ಬಾರಪ್ಪ ಅಂದರೆ ನಾನೇ ನಾಳೆನೇ ಬಸ್ ಹತ್ತೀನಿ.
ಹ್ಞೂ
ಬಸ್ಸೇ ಬೇಡ, ಕಾರ್ ಎತ್ಕೊಂಡು ಹೊರಡೋದೆ ನಾಳೆನೇ.
ಅಷ್ಟೇ ಸರ್.
ನಿಜ ನಿಜ ಹೊರಟ್ಬಿಡ್ತೀನಿ ಸರ್.
ಹ್ಞೂ
ಏನಕ್ಕೆ ಹೆದರ್ಕೊಬೇಕು? ಅಯ್ಯೋ, ಯಾವತ್ತೋ ಸಾಯೋದು ಇವತ್ತೇ ಸತ್ತೋಗೋಣ ಬಿಡಿ ಅಲ್ವಾ?
ಅಷ್ಟೇ ಸರ್, ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ. ಅದಕ್ಕೆಲ್ಲ ಹೆದ್ರುಕೊಳ್ಳೋ ಅಂಥದ್ದಲ್ಲ ಸರ್. ನಮ್ಮ ಫ್ಯಾಮ್ಲಿ ತುಂಬ ಜನ ಆರ್ಮಿಗೆ ಹೋಗಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಹಾಂ, ನಮ್ಗೆ ಚಾನ್ಸ್ ಸಿಕ್ಕಿಲ್ಲ, ದೇವರು ನಿಮ್ಮ ಕೈಲಿ ಆಗಲ್ಲ ಅಂದ್ಬಿಟ್ನೇನೋ ಅನಿಸುತ್ತೆ.
ಹ್ಞೂ
ನಮ್ಮ ಫ್ಯಾಮ್ಲಿಲಿ ತುಂಬ ಜನ ಪೊಲೀಸ್ ಇದ್ದಾರೆ, ಮಿಲ್ಟ್ರಿಗೆ ಹೋಗಿದ್ದಾರೆ.
ಹ್ಞೂ ಸರ್, ಹ್ಞೂ ಸರ್.
ಅದಕ್ಕೆಲ್ಲ ಹೆದ್ರುಕೊಳ್ಳೋ ಗುಂಡಿಗೆಗಳೆಲ್ಲ. ನಮ್ಮ ಹೆಣ್ಮಕ್ಳಿಗೂ ನ್ಯಾಯ, ಅವ್ರು ಅವ್ರು ಹೋಗಿರೋದಕ್ಕೆ ಶಾಂತಿ ಸಿಕ್ಕಿದ್ರೆ ಸಾಕು ನಮಗೆ, ನ್ಯಾಯ ಸಿಕ್ಕಿ.
ಹೌದು ಸರ್, ಮಿಲ್ಟ್ರಿ ಮ್ಯಾನ್ ಕೂಡ ಒಂದು ಹಾಕಿದ್ದು ನೋಡಿ ಸರ್, ಮಿಲ್ಟ್ರಿ ಮ್ಯಾನ್ ಕೂಡ ಮಾತಾಡಿರೋದು ಹಾಕಿದ್ದು ನಾನು ಯೂಟ್ಯೂಬ್ ಚಾನಲಲ್ಲಿ.
ಹ್ಞೂ, ಅದು ನೋಡಿಲ್ಲ ಸರ್. ನನಗೆ ನಾನು ಡೈಲಿ ನ್ಯೂಸ್ ನೋಡ್ತಾನೆ ಇರ್ತೀನಿ ಸರ್.
ಹ್ಞೂ
ಒಂದೊಂದು ಯಾವುದೇ ಯಾವುದೇ ನ್ಯೂಸ್ ಮಾತ್ರ, ಈ ಕೆಲವೊಂದು ನ್ಯೂಸ್ಗಳೈತೆ, ಹೆಸ್ರು ಹೇಳಲ್ಲ, ಮಾಡ್ತೀನಿ ಮುಂದೆ, ಅದಕ್ಕೂ ಮಾರಿಯಪ್ಪ ಐತೆ.
ಹ್ಞೂ ಸರ್.
ಕೆಲವೊಂದು ಯೂಟ್ಯೂಬರ್ಸ್ ಮಾತ್ರ ನೋಡ್ತಾ ಇದ್ದೀನಿ ಸರ್ ನಾನು.
ಸರ್ ನಮ್ದು ಹೆಂಗೆ ಗೊತ್ತಾ, ಯೂಟ್ಯೂಬ್ ನಮ್ ನಮಗೆ ಸ್ಟೇ ಅಂತಂದ್ರೆ ಕೂಡ ನಾವು ಪ್ರಸಾರ ಮಾಡ್ತಾ ಇದೀವಿ ಸರ್.
ಅವರೆಲ್ಲ
ಅವ್ರಿಗೆ ಸ್ಟೇ ಅಂತಂದ್ರೆ ಅವ್ರು ಸುಮ್ಕೆ ಹಾಕ್ತಾರೆ, ಮತ್ತೆ ಪ್ರಸ ಮತ್ತೆ ಈಗ ಪ್ರಸಾರ ಮಾಡ್ತಾ ಇದಾರೆ.
ನೋಡಿ.
ಹೆಂಗೋ ಒಳ್ಳೆ ಬುದ್ಧಿ ಬಂದಂಗೆ ಐತೆ ಅವ್ರ ಮಾಧ್ಯಮದವ್ರು ಕೂಡ, ದೊಡ್ಡ ದೊಡ್ಡ ಮಾಧ್ಯಮದವ್ರಿಗೆ.
ಹಾಂ, ನೀವು ಆ ಥರ ತಿಳ್ಕೊಂಬಿಡಿ, ಆ ಥರ ತಿಳ್ಕೊಂಬಿಡಿ, ಅಲ್ಲಿ ಡಬಲ್ ಗೇಮ್ ಐತೆ ಸರ್.
ಹ್ಞೂ ಹ್ಞೂ
ನೀವು ತಪ್ಪು ತಿಳ್ಕೊಂಬಿಟ್ಟಿದ್ದೀರಲ್ಲ ಸರ್.
ಸರ್ ಏನು ಏನು ಮಾಡೋದು ಸರ್, ಏನು ಮಾಡೋಂಗಿಲ್ಲ, ಕೆಟ್ಟದಾಗ ಭಯ ಭಯಂಗಿಲ್ಲ, ಮಾತಾಡೋಂಗಿಲ್ಲ.
ಹಾಂ, ನೀವು ತಪ್ಪು ತಿಳ್ಕೊಂಬಿಟ್ಟಿದ್ದೀರ. ಅವರೆಲ್ಲ ಈಗ ಏನಕ್ಕೆ ಬಂದವ್ರೆ ಅಂತ ನನಗೆ ಗೊತ್ತು, ಅದು ಹೇಳೋದು ಬೇಡ, ಸರಿನಾ?
ಅದೇ
ಅವರೆಲ್ಲ ಸ ನಾನು ಕೆಲವೊಂದು ಇಬ್ಬರು ವ್ಯಕ್ತಿಗಳಿದ್ದಾರೆ, ಒಬ್ಬರು ವಯಸ್ಸಾದವರು, ಇನ್ನೊಬ್ರು ವಯಸ್ಸು ಆಯ್ತಾ ಇರೋರು.
ಹೌದು ಹೌದು ಹೌದು.
ಇಬ್ಬರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಅವರು ಇಟ್ಟರು ನಮ್ಮ ನಂಬಿಕೆಗೆ ಬಗ್ನೆಗೆ ಊಟನ ಬಿಡಿ ಸರ್.
ಹೌದು ಸರ್, ಹೌದು ಹೌದು ಹೌದು.
ಅವ್ರ ಬಗ್ಗೆ ಎಲ್ಲ ಮಾತಾಡಲ್ಲ ಸರ್.
ನಮಗೆಲ್ಲ ಗೊತ್ತೈತೆ ಸರ್, ಅವರು ಫಸ್ಟಿಗೆ ಮಾತಾಡ್ತಿದ್ರು, ಇವಾಗ ಇವಾಗ ಮಾತಾಡ್ತಾನೆ ಇಲ್ಲ. ಬಟ್ ಏನೋ ರಿಸ್ಟ್ರಿಕ್ಷನ್ ಇರ್ಬೋದು ಅವರಿಗೆ, ನಮಗಂತೂ ಯಾರು ರಿಸ್ಟ್ರಿಕ್ಷನ್ ಇಲ್ಲ ಸರ್.
ಸರ್ ನನಗೆ ನಿಜ
ನಮ್ಗೆ ಏನು ನೋಟಿಸ್ ಬಂದ್ರೆ ಸಮೇತ ತಲೆ ಕೆಡಿಸ್ಕೊಂಬಲ್ಲ, ನಾವು ಮಾತಾಡೋಣ ಸರ್.
ಆಯ್ತು ನೋಟಿಸ್ ಬಂತು ಸರ್, ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ನನ್ನ ನಂಬರ್ ಸೇವ್ ಮಾಡಿ ಇಟ್ಕೊಳ್ಳಿ.
ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ.
ನೋಟಿಸ್ ಬರಲಿ, ನಿಮ್ಮ ಪರವಾಗಿ ನಾನು ಒಬ್ಬ ಬಂದರೂ ಸಾಕು ಸರ್. ನನ್ನ ನಾನು ಏನಕ್ಕೂ ರೆಡಿ, ನಾನು ಬರ್ತೀನಿ. ನನ್ನ ಒಬ್ಬ ನಾನು ಒಬ್ಬ ಬಂದರೆ ಇಲ್ಲಿರೋ ಕರ್ನಾಟಕದವ್ರು ಇದ್ದಾರಲ್ಲ ನನ್ನ ಫ್ರೆಂಡ್ಸು ಎಲ್ಲರೂ ಬರ್ತಾರೆ.
ಹ್ಞೂ
ಎಲ್ಲ ಅಂತ ಕಿಚ್ಚಲ್ಲಿ ನಿಂತಿದ್ದಾರೆ ಇವರು. ನಾನು ನಿಮ್ಗೆ ಕಾಲ್ ಮಾಡಿದ್ದೀನಿ, ಅವರೆಲ್ಲ ಕಾಲ್ ಮಾಡಿಲ್ಲ ಅಷ್ಟೇ.
ಸರಿ. ಹ್ಞೂ ಸರಿ ಸರ್, ಓಕೆ ಸರ್.
ಹುಚ್ಚರು ಹುಚ್ಚರಾಗ್ಬಿಟ್ಟಿದ್ದಾರೆ. ಹಾಂ, okay sir, good night sir.
ಹಾಂ, ಸರಿ sir, thank you sir, thank you. ಬೆಳಗ್ಗೆ ಹಾಕ್ತೀನಿ ಸರ್, ಇದನ್ನ ಬೆಳಗ್ಗೆ ಹಾಕ್ತೀನಿ.
Okay okay ಹಾಂ Okay sir, okay sir.
Okay sir, thank you sir. Okay sir, thank you, thank you.